ಏನಂದ್ರಿ ನೀವು? ಒಂದ್ ಊರೊಳಗೆ ಇಬ್ರು ಗಂಡ ಹೆಂಡತಿ ಇದ್ರು. ಗಂಡನಾಗ ಬಾಳ ಆಸೆ ಆತು, ನಾ ಉಂಡಿ ತಿನ್ಬೇಕು ಅಂತ ಹೇಳಿ. ಏನ್ರಿ, ಗಂಡಗ ಬಾಳ ಆಸೆ ಆತು, ನಾ ಉಂಡಿ ತಿನ್ನಬೇಕು ಅಂತ ಹೇಳಿ ಗಂಡ ಏನಂದ, ಹೆಂಡತಿಗೆ ಹೇಳ್ದ, ನನಗೆ ಉಂಡಿ ತಿನ್ನಂಗ ಆಸೆ ಆಗೈತಿ, ನೀವು ಉಂಡಿ ಮಾಡು. ಹೆಂಡತಿ ಅಂದ್ಲು, ಇನ್ನು ಪಂಚಮಿ ದೂರ ಐತಿ, ಉಂಡಿ ಮಾಡಂಗಿಲ್ಲ ಅಂದ್ಲು. ಅವ ಅಂದ, ಇಲ್ಲ ಇವತ್ ನಾ ಉಂಡಿ ತಿನ್ಬೇಕನ್ಸೈತಿ, ನನಗೆ ಉಂಡಿ ಮಾಡಿ ಕೊಡಬೇಕು ನೀನು ಅಂದ. ಹೆಂಡತಿ ಗಂಡನ ಮಾತು ಮೀರಾಕ ಬರಂಗಿಲ್ಲ. ಆತಳ ಹ್ಞೂ ಅಂದ್ಲು. ಉಂಡಿ ಮಾಡ್ಬೇಕಲ್ಲ, ಅದಕ್ಕ ಉಂಡಿಗೆ ಜೋಡ್ನ ಬೇಕು. ಅಕ್ಕಿ ಹೇಳಿದ್ಲು, ಉಂಡಿ ಮಾಡಾಕ ಸಕ್ರೆ ಬೇಕು, ಬೆಲ್ಲ ಬೇಕು, ರವಾ ಬೇಕು, ಶೇಂಗಾ ಉಂಡಿ ಆದ್ರೆ ಶೇಂಗಾ ಬೇಕು, ಬೆಲ್ಲ ಬೇಕು, ಇದು ಯಾವ್ದು ಮನೆಯಾಗಿಲ್ಲ, ಹೋಗಿ ತಗೊಂಬ ಬಿಜಾಪುರಕ್ಕೆ ಹೋಗಿ ಅಂದ್ಲಕ್ಕಿ. ಅವ ಗಂಡ ಆತಳತ್ತೇಳಿ ಬಿಜಾಪುರಕ್ಕೆ ಹೋದ. ಉಂಡಿಗೆ ತಿನ್ನಂಗ ಆಸೆ ಆಗಿತ್ತು, ರವಾದ ಉಂಡಿ ಶೇಂಗಾದ ಉಂಡಿ ಮಾಡ್ಬೇಕಾಗಿತ್ತು. ಇವ ರವದ ಮ್ಯಾಗ ಉಂಡಿದ ಮ್ಯಾಗ ಪ್ರೀತಿ ಇರ್ಲಿಲ್ಲ, ಶೇಂಗಾ ಉಂಡಿ ಮ್ಯಾಗ ಬಾಳ ಪ್ರೀತಿ ಇದ್ದ. ಶೇಂಗಾ ಬೆಲ್ಲ ಎಲ್ಲ ತಗೊಂಡು ಬಂದ. ತಗೊಂಡು ಬಂದ ಹೆಂಡತಿ ಕೈಯಾಗ ಕೊಟ್ಟ. ಹೆಂಡತಿ ಅದನ್ನೆಲ್ಲ ಹದ ಮಾಡಿ ಉಂಡಿ ಮಾಡಿತ್ತು. ಉಂಡಿ ಮಾಡಿ ಒಂದು ಪ್ಲೇಟ್ನಾಗ ಇಟ್ಲು. ಗಂಡ ಉಂಡಿ ನೋಡಿದ, ಹೊರಗಿಂದ ಬಂದು ಉಂಡಿ ನೋಡಿದ, ಬಾಳ ಆಸೆ ಆತು, ಬಾಯಾಗ ನೀರ್ ಬರಕ್ ಚಲೋ, ಅದು ವಾಸನೆ ಬರಾಕತ್ತೈತಿ ಅದು ಉಂಡಿದು. ಹ್ಞೂ ಓಡಿದ ಅಡಿಗೆ ಮನೆಗೆ ಹೋಗಿ ಕೈ ಹಾಕಿದ ತಾಬಂಡ್ಯಾಗ, ಅವು ಎಷ್ಟು ಉಂಡೆ ಆಗಿರ್ಬೇಕು, ಮೂರ ಉಂಡೆ ಆಗಿದ್ವು, ಬಟ್ಟ ಮೂರ ಉಂಡೆ ಆಗಿದ್ದವು. ಇವ ಕೈ ಹಾಕಿ ಎರಡು ಉಂಡಿ ತಗೊಂಡ ಬಿಟ್ಟ, ಒಂದ ಬಿಟ್ಟ ಅಲ್ಲಿ. ಹ್ಯಾಂತ ನೋಡಿದ್ಲು, ಜಗಳ ತೆಗದ್ಲಕ್ಕಿ. ಯಾಕ ಹೆಂಗೈತಿ ನಿನಗ ಅನ್ಲಕ್ಕಿ, ಯಾಕ ನಾವ ಅಲ್ಲ ಉಂಡಿ ಮಾಡ್ದಕ್ಕಿನ, ಒಲಿ ಮುಂದೆ ನಿಂತ್ಕೊಂಡಕ್ಕಿನ, ಶೇಂಗಾ ಸ್ವಚ್ಛ ಮಾಡ್ದಕ್ಕಿನ, ಬೆಲ್ಲ ಕುಟ್ಟಿದಕ್ಕಿನ, ಎಲ್ಲ ಮಾಡ್ದಕ್ಕಿನ, ಅದನು ನೀ ಎರಡು ಉಂಡಿ ತಿಂದೆ ಅಂದ್ರೆ ನಾ ಏನ್ ತಿನ್ಲಿ ಅಂದ ಅಕ್ಕಿ ಅವ್ನ್. ಅವಾಗ ಅವ ಹೇಳ್ತಾನ, ನಾ ಎರಡು ತಿಂತ ನೀ ಒಂದ ತಿಂದ. ಏ ನಾ ಕಷ್ಟ ಪಾಳಪಟ್ಟು ನನಗೆ ಎರಡು ಬೇಕಂದ್ಲಾಕ್. ಇಲ್ಲ, ನಾ ಬಿಜಾಪುರಕ್ಕೆ ಹೋಗಿ ತಂದನು, ನನಗೆ ಎರಡು ಬೇಕತ್ತ ಅವ. ಇಬ್ಬರೊಳಗು ಜಗಳ ಬಿತ್ರಿ ಇದ, ನೀವ್ ಹೇಳ್ತಿರ್ಲ. ಅವಾಗ ಇಬ್ಬರು ಏನು ಮಾಡಿದ್ರು, ಜಗಳ ಆಡಿದ್ರು, ಟೈಮ್ ಹೋತು. ತಾಮಂಡ್ಯ ಮೂರ ಉಂಡಿ, ಯಾರಿಗೆ ಹೆಚ್ಚು ಕೊಡ್ಬೇಕು ಯಾರಿಗೆ ಕಮ್ಮಿ ಕೊಡೋ ಗೊತ್ತಾಗಲಿಲ್ಲ. ಇಬ್ರು ಸೇರಿ ಏನ್ ಮಾಡಿದ್ರ, ನಾನು ನೀನು ಸೇರ್ಕೊಂಡು ಒಂದು ಮಾತುಕತೆಗೆ ಬರೋನು. ಏನ್ ಮಾತುಕತೆ? ಯಾರು ಮಾತಾಡದೇ ಇದ್ರ ಸುಮ್ಮ ಇರ್ತಾರಲ್ಲ, ಎಲ್ಲಿ ತಕ ಇರ್ತಾರೋ, ಯಾರು ಲಘು ಬಾಯಿ ಬಿಟ್ಟು ಮಾತಾಡ್ತಾರೋ ಅವ್ರಿಗೆ ಕಮ್ಮಿ ಉಂಡಿ, ಮಾತಾಡದೆ ಇದ್ದವ್ರು ಹೆಚ್ಚು ಉಂಡಿ ಅಂದ್ಲ. ಆತತ್ ಹೇಳಿ ಇಬ್ರು ಏನ್ ಮಾಡಿದ್ರ, ಉಂಡೆ ಹಾಕಿಟ್ಟು ತಾಬಂಡೆ ಮುಂದಿಟ್ಟುಕೊಂಡ್ರು. ಹೆಂಡತಿ ಆ ಕಡೆ ಗ್ವಾಡಿಗೆ ಆಧಾರ ಕೂತ್ಲು, ಗಂಡ ಈ ಕಡೆ ಆಧಾರ ಕೊಟ್ಟ. ಬಾಯಿ ಮುಚ್ಚಿದ್ರು, ಕಣ್ಣು ತೆಗೆದಿದ್ರು ಇಬ್ರು ಸೇರಿ. ಸುಮ್ಮ ಹಂಗ ಕೂತ್ರು. ರಾತ್ರಿ 8 ಕೂತಿದ್ರು, 10 ಆತ್, 12 ಆತ್, ಮುಂಜಾನೆ 4 ಆತ, ಮಿಸ್ಕ್ಯಾಡವಲ್ರು. ಅಟ್ರೊಳಗ ಒಂದು ಇರಿಬಿ ಬತ್ತ, ಅದು ತಿನ್ಕೋತ ಹೋತ. ಅಟ್ರಾಗ ಒಂದು ಇಲಿ ಬತ್ತ, ಅದು ಒಂದಿಟ್ಟು ಕಡ್ಕೊಂಡ್ ತಿನ್ಕೋತ ಹೋತ. ನೋಡಾಕತ್ತಿದ್ರು ಇಬ್ರು, ಮಾತಾಡಂಗಿಲ್ಲ. ಮಾತಾಡಿದ್ರೆ ಉಂಡಿ ಕಮ್ಮಿ ಆಕೈತಿ. ಯಾರ ಮೊದಲು ಮಾತಾಡಿ ಮುರಿತಾರೋ ಮಾತು ಕೊಟ್ಟದನ್ನ ಅವ್ರಿಗೆ ಉಂಡಿ ಕಮ್ಮಿ. ಇಬ್ರು ಸಂಕಟ, ಹೊಟ್ಟೆ ಆಗ್ರ ಕುದಿಯಾಕತ್ತೈತಿ, ಆದ್ರೂ ಬಿಡಾಕ ಬರಂಗಿಲ್ಲ. ಇಬ್ರು ಕೂತ್ಕೊಂಡ್ರಿ. ಮುಂಜಾನೆ 8 ಆತು, ಬಾಗಿಲು ತೆಗದಿಲ್ಲ, ಕಿಟಕಿ ತೆಗದಿಲ್ಲ. ಮನಿ ಬಾಜುಕಿನವರು ದಿನಾ ಮುಂಜಾನೆ ಆದ್ರೆ ಹೆಣ್ಮಗಳು ಬಾಳ ಭಕ್ತಿ, ದೇವ್ರಿಗೆ ಹೊಕ್ಕಿದಳು. ದೇವ್ರಿಗೆ ಹೊಕ್ಕಿದ್ಲು. ಇವತ್ತು 8-9 ಆಗೇ ಟೈಮ್, ಇನ್ನೂ ಬಾಗ್ಲ ತೆಗ್ದಿಲ್ಲ, ಬಾಗಿಲು ಕಸ ಹೊಡೆದಿಲ್ಲ, ರಂಗೋಲಿ ಹಾಕಿಲ್ಲ, ನೀರ್ ಹಾಕಿಲ್ಲ. ಬಾಜು ಮನೆಯವರೆಲ್ಲ ಗುಜು ಮಾತಾಡ್ಕೊಂಡ್ ಚಾಲು. ಎಲ್ಲಾರು ಸೇರ್ಕೊಂಡ್ರು, ಹಿರಿಯರು ಬಂದ್ರು. ಮನಿ ಹೊರಗೆ ಕೀಲಿ ಹಾಕಿಲ್ಲ, ತಳ್ಳಿ ನೋಡಿದ್ರು ಒಳಗ ಬಾಗ್ಲು ಹಾಕೈತಿ, ಕಿಟಕಿ ಹಾಕೈತಿ. ಅವ್ರ ಊರಾನ ಮಂದಿ ಅನ್ಕೊಂಡ್ರು, ಇವ್ರಿಗೇನ ಆಗೈತಿ, ಇವ್ರಿಗೇನ ಆಗೈತಿ, ಅದಕ್ಕ ಬಾಗಲ್ ತೆಗದಿಲ್ಲ, ಬಾಗ್ಲ ಒಡಿನುಲ ಅಂದ್ರು ಇವ್ರು ಊರಾನವ್. ಅದ್ರಾಗ ಒಬ್ಬ ಹಿರಿಯ ಒಬ್ಬ ಶಾನೆ, ಬಾಗ್ಲ ಯಾಕೆ ಹೊಡಿತೀರಿ, ಭಾಳ ದೊಡ್ಡ ಕಿಮ್ಮತ್ತಿನ ಬಾಗ್ಲೈತಿ, ಸಾಗವಾನಿ ಕಟ್ಗಿದು ಮಾಡ್ಸಾಕ್ ಲಕ್ಷ ಲಕ್ಷ ಖರ್ಚಾಕೈತಿ, ಬಾಗ್ಲ ಹೊಡಿಬ್ಯಾಡ್ರಿ, ಸಣ್ಣ ಅದಾವಲ್ಲ ಕಿಟಕಿಗಳು ಹತ್ರ ಹೊಡೀರಿ ಅಂದವ ಸಾವ್ಕಾರ, ಊರ್ಯಾಗಿನ ಹಿರಿಯ. ಇವರು ಹೋಗಿ 4 ಮಂದಿ ಹೋಗಿ ಬಾಗ್ಲ ಏನ ಹೊಡಿಲಿಲ್ಲ, ಕಿಟಕಿ ಹೊಡೆದ್ರು ಹೋಗಿ ಅವರು. ಸಣ್ಣ ಕಿಟಕಿಯಾಗ ನೋಡೋಲ್ಲ ಎಲ್ಲಿ ಒಳಗದಾರೋ ಇಲ್ಲೋ ಅಂತ ಹೇಳಿ ಕಿಟಕಿ ತೆಗೆದು ನೋಡ್ತಾರ. ಇಬ್ರು ಒಂದೊಂದು ಅಂಡಿಗೆ ಕೂತಿದ್ರು, ಹ್ಯಾಂಡ್ತಿ ಈಗ ಗ್ವಾಡಿ, ಗಂಡ ಈ ಗ್ವಾಡಿ, ನಡು ಉಂಡಿ ತಾಟ. ಮಂದಿ ನೋಡಿದ್ರು ಇಬ್ರು ಕೂತಾರೆ ಸಾವ್ಕಾರ, ಆದ್ರ ಮಾತಿಲ್ಲ ಕತ್ತಿ ಇಲ್ಲ, ಕಣ್ಣು ಮಾತ್ರ ಬಿಟ್ಟಾರು. ಮಾತಿಲ್ಲ ಕತ್ತಿ ಇಲ್ಲ, ಕಣ್ಣು ಅಟ್ಟ ಬಿಟ್ಟಾರ ಅಂತ ಅವ ಹೇಳ್ದ, ಸಾವ್ಕಾರ ಹೇಳ್ದ. ಹಾಗಾದ್ರ ಪ್ರಾಣ ಕಣ್ಣಿಂದ ಹೋಗೈತಿ ಹಾಗಾದ್ರ ಅಂದವ. ಜೀವ ಪಕ್ಷಿ ಕಣ್ಣಲ್ಲೇ ಹಾರಿ ಹೋಗಿಬಿಟ್ಟದ, ಅದಕ್ಕ ಕಣ್ಣ ತೆರ್ಕೊಂಡು ಕೂತಾರ ಅವರು. ಹಾಗಾದ್ರ ಬಾಗಿಲು ಹೊಡೀರಿ ಅಂದ್ರು. ಬಾಗಿಲು ಹೊಡ್ಯಾಕ ಚಲೋ ಮಾಡಿದ್ರು ಇವ್ರು. ಇವ್ರು ಮಿಸ್ಕ್ಯಾಡವಲ್ರ. ಯಾಕ ಮಿಸ್ಕ್ಯಾಡ ಹುಯ್ಕಂದ್ರ ಹೊಕ್ಕೈತಿ ಉಂಡಿ. ಬಾಗ್ಲ ಒಡದ್ರು, ಒಳಗ ಬಂದ್ರು, ಮಾತಾಡ್ಸಿದ್ರು, ಮಾತಿಲ್ಲ ಕತ್ತಿ ಇಲ್ಲ ಏನೂ ಇಲ್ಲ, ಕುತ್ತ ಬಿಟ್ಟಿದ್ರು ಗಚ್ಚಿಗಾರ.
ಹಂಗ ಊರಾನ್ ಸಾವುಕಾರ ಹೇಳಿದ, ಇಲ್ಲ ಇವ್ರು ಸತ್ತು ಬಾಳೊತ್ತಾಗೈತಿ ಹಾಗಾದ್ರ. ಅವನ ಮನಸ್ಸಿನಾಗ ನಾ ಸತ್ತಿಲ್ಲ ಇನ್ನೂ ಬದುಕಿನ ಅಂತ ಅವನು ಹೇಳಾಕತ್ತಾನ. ಯಾಂತಿ ನೋಡವಾಳ ಹೆಣ್ಮಕ್ಳವ್ರ ನಾಯಕ ಸೋಲೆತ್ತ ಅಕ್ಕಿ, ನಾಯಕ ಲಘು ಸೋಲೆತ್ತ ಅಕ್ಕಿ. ಅಕ್ಕಿನೂ ಏನೋ ಸೊಮ್ಮ ಕೂತಿದ್ಲು. ಊರ್ಯಾನ್ ಹಿರಿಯರ ಏ ಅವ್ರ ಸಂಬಂಧಿಕರಿಗೆಲ್ಲ ಫೋನ್ ಹಚ್ರಿ, ವಿಷಯ ತಿಳಿಸ್ರಿ, ಸುದ್ದಿ ಮುಟ್ಟಿಸ್ರಿ ಊರಿಗೆಲ್ಲ. ಎಲ್ಲಾರ್ಗು ಸುದ್ದಿ ಹುಟ್ಟಿಸಿದ್ರು ಅವರು. ಪೌನ್ಯಾರ್ಗೆ, ಬೀಗರಿಗೆ, ಅಂಟಾಂಬ್ರಿಗೆ ಎಲ್ಲ ಸುದ್ದಿ ಎಲ್ಲ ಬರ್ರಿ ಗಾಡಿ ತಗೊಂಡ ಎಲ್ಲ ಬಂದುಪ್ಪ. ಇವ್ರು ಏನು ಮಾತಾಡ್ಲಿಲ್ಲ, ಏನೂ ಇಲ್ಲ, ಸುಮ್ಮ ಕೂತಿದ್ರು. ಎಲ್ಲ ಬಂದ್ರು, ಬಡ್ಕೊಂಡು ಬಡ್ಕೊಂಡು ಅಳಾಕ್ ಚಾಲೋ ಮಾಡಿದ್ರು. ಇವರು ಎಲ್ಲ ಗೊತ್ತಾಗಕತ್ತೈತ. ಹ್ಞೂ ಅಂದ್ಬಿಟ್ರು ಬಾಯಿ ಉಸುಲು ಬಿಟ್ರ ಅಂದ್ರೆ ಹೊಕ್ಕೈತ್ಲ್ಯಾ ಉಂಡಿ ಅಂತ ಇವಂದು ಚಿಂತೆ. ನಾನ್ಯಾಕೆ ಮೊದಲು ಹೇಳಿ, ಅವನ ಮೊದಲು ಹೇಳಿ ಅಂತ ಹ್ಯಾಂತಿ. ಇಬ್ರು ಸುಮ್ಮ ಕೂತಿದ್ರು. ಮಂದಿ ಬತ್ತ, ಬೀಗರು ಬಂದ್ರ ಅಳುದು ಕರಿದು ಚಾಲೋ ಆತ್. ಹಿರಿಯರ ಟೈಮ್ ಭಾಳ ಆಗೈತಿನ, ಎತ್ಬೇಕಿನ ಹೊರಗೆ ಕುಂದ್ರಸ್ರು ತೊಳಸುನು. ಆ ಜಳಕ ಮಾಡ್ಸಿದ್ರು, ತೊಳಸಿದ್ರು, ಇಬ್ಬರನ್ನು ಕುಂದ್ರಸಿದ್ರು, ಪೂಜೆ ಮಾಡಿಸಿದ್ರ. ಇನ್ನು ಲಾಸ್ಟ್ ಪೂಜೆ ಐತಿ, ಯಾರಿದ್ರ ಬರ್ರಿ ಅಂದ್ರ ಅವರು. ಲಾಸ್ಟ್ ಪೂಜೆ ಆಗಂಟ್ಲೆ ಎತ್ತಾರು ಇಲ್ಲ, ಹೌದಿಲ್ಲ, ಕರೆ ಐತು. ಮೊದ್ಲೇ ಎತ್ತಿರೋ ನೀವೆಲ್ಲ ಲಾಸ್ಟ್ ಪೂಜೆಗೆ ಎತ್ತುದು. ಲಾಸ್ಟ್ ಪೂಜೆ ಐತಿ, ಯಾರದ್ರ ಲಾಸ್ಟಿಗೆ ಬರ್ರಿ ಪೂಜೆ ಮಾಡಕ್ಕಂತ. ಅವ ಏನ ಸತ್ಯ ಇಲ್ಲ, ನಮ್ಮನ್ನು ಸಾಯಿಸ್ಬಿಟ್ರು ಇವ್ರು ಅಂತ ಮನಸ್ಸಿನ್ಯಾಗ ಚಾಲೋ ಆಗಿದ್ದು ಅವ್ರಿಗೆ. ಆ ಲಾಸ್ಟ್ ಪೂಜೆ ಮಾಡಿಸಿ ಎತ್ತಿದ್ರು. ಅದ್ರ ಮ್ಯಾಗ ಅದೇನ ಹತ್ತಿರ್ಲ ನೀವು, ಏನ್ ನಾವು ಚಿಕ್ಕ ಪಾಲಿಕೆ, ಚಿಕ್ಕ ಪಾಲಿಕೆ ಹಾಕೊಂಡ್ಸಿದ್ರು ಇಬ್ಬರು. ಊರಾಗ ಮೆರವಣಿಗೆ ಸ್ಮಶಾನಕ್ಕೆ ಬಂದ್ರ, ಸ್ಮಶಾನಕ್ಕೆ ಬಂದ್ರು ಸುತ್ತಕ್ಕೆ ಇವ್ನು ಹೂನು ಇಲ್ಲ ಹಾನೂ ಇಲ್ಲ, ಹಂಗ ಕೂತಿದ್ರ. ಸ್ಮಶಾನದಾಗ ಎಲ್ಲ ರೆಡಿ ಆಗಿತ್ತು, ಕಟ್ಟಿಗೆ ಒಟ್ಟಿದ್ರು, ಜೋಡಿಸಿಟ್ಟಿದ್ರು. ಅಲ್ಲೊಂದು ದೊಡ್ಡದೊಂದು 10 ಲೀಟ್ರದ್ ಎಣ್ಣೆ ಬಾಟ್ಲಿ ಇಟ್ಟಿದ್ರು. ಅವನು ಇದೇನು ಎಣ್ಣೆ ದೀಪಕ್ಕೂ ಎಣ್ಣೆ ಏನಿದೇನ ಅಲ್ಲ, ಚಿಮಣ ಎಣ್ಣೆ, ಎಣ್ಣೆ ಡಬ್ಬಿ ತಗೊಂಡು ಕಟ್ಟಿಗೆ ಸುತ್ತ ಸುರುವಿದ್ರು. ಇವ್ರನ್ನ ಎತ್ತಿ ಅದ್ರ ಮ್ಯಾಗ ಕುಂದ್ರಸಿದ್ರು. ಇವಂಗ ಹಾರ್ಟ್ ಅಟ್ಯಾಕ್ ಆದಂಗ ಆಗಕತ್ತಿತ್ತು. ಇಬ್ಬರನ್ನು ಬಾಜುಕು ಬಾಜುಕದಾಗ ಕುಂದರ್ಸಿದ್ರು. ಇವ ಹಿಂಗ್ ತಿವಿತಿದ್ದಕ್ಕಿಗೆ ಒಂದಿಟ್ಟು ಹೇಳರ ಹೇಳ ಅಂತ ಹೇಳಿ ತಿವಿತಿದ್ದ. ಆಕಿ ಹೆಣ್ಮಗಳು ಬಿರ್ಸ ಇದ್ಲಾಕಿ. ನಾನ್ಯಾಕೆ ಹೇಳಿ, ನಾ ಯಾಕೆ ಸೋಲ್ಬೇಕು? ನೀವು ಸ್ವಕಾಸ ಹಿಂಗೆ ತಿವಿದಿದ್ದ, ಆಕಿ ಜೋರೇ ಗುದ್ದಿದ್ಲಾಕಿ. ಅವನ ಉಸುಲ್ ಮ್ಯಾಗ ಕೆಳಗ ಆಗಿತ್ತ.
ಅಟ್ಟಕ ಇರ್ಲಿಲ್ಲ, ಎಣ್ಣೆ ಡಬ್ಬಿ ಗೊಜ್ಜಾಕ ಚಾಲೋ ಮಾಡಿದ್ರು. ಎಣ್ಣೆ ವಾಸನೆ ಮೂಗಿಕ ಬಡಿಯಾಕ ಬತ್ತು. ಹಿಂಗ ಕೂತ್ರ ನಮ್ಮನ್ನು ಉರಿನ ಇವ್ರು ಹಸ್ತಾರ ಹೇಳಿ ಅನ್ಕೊಂಡಿವ ಹಾರ್ಟ್ ಡವ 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 ಹೊಡ್ಕೊಳಕತ್ತಿತ್ತು. ಅಲ್ಲಿದ್ದು ಊರಾಗಿನ ಹಿರಿಯ ಕಡ್ಡಿ ಪಟ್ಟಿಗೆ ತಂದಿರಿಲ್ಲ ಅಂದವ. ಎಣ್ಣೆ ಕ್ಯಾನ್ ತಂದಿರಿ, ಕಡ್ಡಿ ಪಟ್ಟಿಗೆ ತಂದಿರಿಲ್ಲ? ಹಾ ತಂದೇನ್ರಿ ಅಂದ್ರು. ಮತ್ತ ಕಡ್ಡಿ ಕೊರಿಲ್ಲ ಇನ್ನ ಅಂದವ. ಎಣ್ಣೆ ಎಲ್ಲ ಸುತ್ತ ಕಟ್ಟಿಗೆ ಮ್ಯಾಗ ಹಾಕಿದ್ರು. ಇನ್ ಏನು ಕಡ್ಡಿ ಕೊರದ ಹಚ್ಚಬೇಕು ನೋಡಿ, ನಾ ಸತ್ನಿ ಅಂತ ಎದ್ದ ಬಿಟ್ಟಿವ. ನಾ ಸತ್ನಿ ಅಂತ ಇವ ಎದ್ದ, ಹ್ಯಾಂತ್ ನಾ ಗೆದ್ನಿ ಅಂತ ಈಕೆ ಎದ್ಲು. ನನಗ ಎರಡು ಉಂಡಿ, ನನಗ ಎರಡು ಉಂಡಿ ತಕ್ಕತ್ತಿದ್ಲು, ಇವನ ಸತ್ನತ್ತಿದ್ದ. ಊರಾಗಿನ ಮಂದಿ ಬಂದಿದ್ರ ಅವ್ರು ದಿಕ್ಕಾಪಾಲಾಗಿ ಓಡಿ ಹೋಗಿದ್ರು ಅವ್ರ, ಒಬ್ರು ಇರ್ಲಿಲ್ಲ ಅಲ್ಲಿ. ಸತ್ವಿ ನಾವು ಅಂತೇಳಿ ಅವು ಓಡಿ ಹೋದವು. ನಾ ಸತ್ನತ್ತೇಳಿ ಇವ್ ಎದ್ದ, ನಾ ಸತ್ನತ್ತಿ ಇವ್ ಎದ್ದ, ಅಕ್ಕಿ ನಾ ಗೆದ್ನಿ ಅಂತ ಅಕ್ಕಿ ಎದ್ಲು. ನನಗೆ ಎರಡು ಉಂಡೆ ನಿನಗೊಂದು ಉಂಡಿ, ನನಗೆ ಎರಡು ಉಂಡೆ ನಿನಗೊಂದು ಉಂಡಿ. ಅಕ್ಕಿ ಚಾಲೋ ಮಾಡಿದ್ಲು. ಊರಾಗಿನ ಮಂದಿ ಒಬ್ರು ಇರ್ಲಿಲ್ಲ, ಎಲ್ಲ ದಿಕ್ಪಾಲಾಗಿ ಓಡ್ ಹೋಗಿದ್ರು. ಇವ್ರಿಬ್ರು ಸೇರ್ಕೊಂಡು ಗಂಡ ಆತ ನೀನ ಗೆದ್ದಿ ಹೇಳಿದ್ರು ಸಾಕಂದವ. ಇಬ್ರು ಎದ್ದು ಮನೆಗೆ ಬರ್ತಾರ. ಮನೆಗೆ ಬರೋಟ್ಟಿಗೆ ಏನಾಗಿತ್ರಿ, ಕಿಟಕಿ ಒಡೆದಿದ್ದು, ಬಾಗಲು ಮುರಿದಿತ್ತ. ಊರಾಗಿನ ಮಂದಿ ಒಬ್ರು ಇರ್ಲಿಲ್ಲ. ಏನಾಗಿತ್ರಿ, ನೋಡೋ ಮನ್ಯಾಗ ಇಟ್ಟಿದ್ರಲ್ಲ ಮೂರು ಉಂಡಿ ಹಾಳು ಬಿದ್ದಂಗ ಆಗಿತ್ತು ಮನಿ. ಮನಿ ಬಾಗ್ಲ ಸುತ್ತಕ್ಕೆ ಇರ್ಲಿಲ್ಲ, ಯಾಕೆ ಬಾಗ್ಲ ಒಡೆದು ಮುರಿದು ಬಿಟ್ಟಿದ್ರು. ಒಳಗ್ ಹೋಗಿ ನಾಯಿ ಬೆಕ್ಕ ಹೋಗೋಟಿ ಎಲ್ಲ ಉಂಡಿ ತಿಂದು ಖಾಲಿ ಮಾಡಿದ್ವು. ಖಾಲಿ ಮಾಡಿದ್ವು. ಇವರಿಬ್ರು ಹೋಗಿ ಹನಿ ಹನಿ ಬಡ್ಕೊಂಡ್ರಿ ಇವ್ರು. ಹೋಗೋಟ್ಟಿಗೆ ಏನಿಲ್ರಿ, ಖಾಲಿ ತಾಬಂಡಿನ. ಅದೇನತ್ತಾರಲ್ಲ, ಅತಿ ಆಸೆ ಗತಿಗೇಡು. ತಾತ್ಪರ್ಯ ಇಷ್ಟದ. ಇಬ್ರೂ ಮಾತಾಡ್ಕೊಂಡು ಕೂತ್ಕೊಂಡು ನೀ ದೀಡ್ ತಗೋ ನಾ ದೀಡ್ ತಗೋತೀನಿ, ಇಬ್ರು ಚಂದಾಗಿ ತಿಂದ ಆರಾಮಾಗಿ ನಿದ್ದೆ ಮಾಡೋಣ ಅನ್ಕೊಂಡಿದ್ರು. ಇಷ್ಟೆಲ್ಲ ಆಕಿತ್ತೇನ್ ಪರಿಸ್ಥಿತಿ? ನಮ್ಮ ಪಾಲಿಗೆ ದೊರಕಿದ ಇಷ್ಟ ಅದ. ಭಗವಂತ ನಮಗೆ ಇಷ್ಟ ಕೊಟ್ಟಾನ, ಅದನ್ನ ಇಬ್ರು ಸಮವಾಗಿ ಹಂಚ್ಕೊಳ್ಳೋನು, ಸಮವಾಗಿ ತಿನ್ನೋನು, ಭಗವಂತನ ಧ್ಯಾನ ಮಾಡೋನು ಅನ್ಕೊಂಡಿದ್ರು ಬದುಕು ಬಹಳ ಚಂದ ಇರ್ತಿತ್ತು. ಆದ್ರ ಅತಿಯಾದ ಆಸೆಗೆ ಬಿದ್ರು ನನಗೆ ಹೆಚ್ಚಬೇಕು, ನಾ ಯಾಕೆ ಸೋಲಿ, ನೀ ಸೋಲು ನಾ ಸೋಲಂಗಿಲ್ಲ ಅನ್ನೋ ಭಾವ ಒಳಗೆ ಉದ್ಭವ ಆಯ್ತು.